ಅಕ್ಕಿ ಮತ್ತು ಉದ್ದಿನ ಬ್ಯಾಳಿ ದೋಸೆ ತಿಂದು ಬ್ಯಾಸರ ಬಂದಿತ್ತಂದ್ರೆ ಹಿಂಗೆ ಈ healthy healthy tasty tasty paper dosa ಮಾಡಿ ಉಂಡು ನೋಡ್ರಿ. ಬರೀ ಹತ್ತು ನಿಮಿಷ ಸಾಕ್ರಿ, ಝಟ್ಪಟ್ ಅಂತ ಮಾಡಿ ತೆಗಿಬೋದ್ರಿ. ಹಂಗಾದ್ರೆ ನಡೀರಿ ಮತ್ತು ಈ ದೋಸೆ ನಾ ಹೆಂಗೆ ಮಾಡಿನಂತ ಈಗ ತೋರಿಸ್ತೀನಂತ್ರಿ. ಈ ದೋಸೆ ಮಾಡ್ಲಕ್ಕ ನಾ ಇಲ್ಲಿ ಎರಡು ಬಟ್ಟಲು ಸಜ್ಜಿ ಹಿಟ್ಟು ತೊಗೊಂಡೇನ್ರಿ. ನೀವು ಬೇಕಾದ್ರೆ ಈ ಸಜ್ಜಿ ಹಿಟ್ಟಿನ ಜಾಗದಾಗ ಜೋಳದ ಹಿಟ್ಟನ್ನು ತೊಗೋಬೋದ್ರಿ, ನಡೀತದ. ಮತ್ತು ಅದೇ ಬಟ್ಟಲಿಂದ ಅರ್ಧ ಬಟ್ಟಲ್ ಇಲ್ಲಿ ಚಿರೋಟಿ ರವೆ ಸೇರಿಸ್ಲತ್ತೀನಿ ರೀ. ಚಿರೋಟಿ ರವೆ ಇಲ್ಲಂತಂದ್ರೆ ಬಾಂಬೆ ರವೆ ಅಂದ್ರೇನ್ರಿ ಮೀಡಿಯಮ್ ರವನು ನೀವು ಸೇರಿಸ್ಬೋದು, ನಡೀತದ. ಹಾಗೆ ಇಲ್ಲಿ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೀನ್ರಿ ಮತ್ತು ಒಂದು ಚಮಚ ಜೀರಿಗೆ ಸೇರಿಸೀನ್ರಿ. ಬೇಕಾದ್ರೆ ನೀವು ಜೀರಿಗೆ ಕುಟ್ಟಿ ಪುಡಿ ಮಾಡಿನೂ ಸೇರಿಸ್ಬೋದು ರೀ. ಅಂದ್ರೆ ಪೂರ್ತಿ ಪುಡಿ ಮಾಡಬಾರ್ದು, ಸ್ವಲ್ಪ ಅವಳ ಚವಳನೆ ಕುಟ್ಟಿನೂ ನಾವು ಹಾಕ್ಬೋದ್ರಿ, ನಡೀತದ. ಈಗ ಒಣಾದೆ ಎಲ್ಲ ಹಾಗೆ ಕಲಸ್ಕೊತೀನಂತ್ರಿ. ಇಲ್ಲಿ ನೋಡ್ರಿ, ನಾ ಇಲ್ಲಿ ಒಂದು ಐದು ಬಟ್ಟಲು ನೀರು ಸೇರಿಸ್ಲತ್ತೀನಿ ರೀ. ಈ ಸಜ್ಜಿ ಹಿಟ್ಟು ಮತ್ತು ರವೆ ಸೇರಿಕೊಂಡು ಎರಡೂವರೆ ಬಟ್ಟಲು ಆಗ್ಯದಲ್ರಿ, ಅದರದ್ದು ಡಬಲ್ ನೀರು ನಾವಿಲ್ಲಿ ಸೇರಿಸ್ಬೇಕಾಗ್ತದೆ. ಅಂದರೆ ಎರಡೂವರೆ ಬಟ್ಟಲಿಗೆ ನಾವಿಲ್ಲಿ ಐದು ಬಟ್ಟಲು ನೀರು ಸೇರಿಸ್ಬೇಕಾಗ್ತದೆ ರೀ. ಇದೇ ಪರ್ಫೆಕ್ಟ್ ಮೆಜರ್ಮೆಂಟ್ ಅದ ರೀ. ಈಗ ಒಂದು ಗಂಟೆ ಇಲ್ದಂಗೆ ಚಂದ ಕಲ್ಸೀನ್ರಿ. ನಿಮ್ಗೆ ತೋರಿಸ್ತೀನಂತ ಕನ್ಸಿಸ್ಟೆನ್ಸಿ ಹೆಂಗಿರ್ಬೇಕಂತ ಈ ಥರ ಇರ್ಬೇಕ್ರಿ. ಈಗ ಇದ್ರಾಗ ನಾ ಏನು ಮಾಡ್ತೀನಿ ರೀ ಅಂತಂದ್ರೆ ಸಣ್ಣ ಹೋಳಿದು ಉಳ್ಳಾಗಡ್ಡಿ ಸೇರಿಸ್ಲತ್ತೀನಿ ರೀ. ಹಾಗೆ ಇದ್ರಾಗ ಸಣ್ಣ ಹೋಳಿದು ಹಸಿಮೆಣ್ಸಿನ್ಕಾಯಿ ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನು ಹಾಕ್ಬೋದು, ನಡೀತದ. ಮತ್ತು ಸಣ್ಣ ಹೋಳಿದು ಕರಿಬೇವು ಮತ್ತು ಕೊತ್ತಂಬರಿನೂ ಸೇರಿಸ್ಬಿಡ್ತೀನಿ ರೀ. ನಿಮಗೆ ಇಷ್ಟ ಇದ್ದರೆ ಸ್ವಲ್ಪ ಇಲ್ಲಿ ಚಿಲ್ಲಿ ಫ್ಲೇಕ್ಸು ಹಾಕೋರಿ, ಮಸ್ತ್ ಕಲರ್ ಬರ್ತದ್ರಿ ಇದರ್ಲಿಂದ. ಇಲ್ಲ ನಿಮಗೆ ಇಷ್ಟ ಇದ್ದರೆ ಒಂದಿಟ್ಟು ಕ್ಯಾರೆಟ್ ತುರಿದ್ನು ಸೇರಿಸ್ಬೋದು. ಮತ್ತು ನೀವು ಬೇರೆ ಯಾವ ತರಕಾರಿನೂ ಸೇರಿಸ್ಬೋದು. ಆದ್ರೆ ನಾನು ಇಷ್ಟೇ ಸೇರ್ಸೀನಿ ರೀ ಇಲ್ಲಿ. ಈಗ ಚಂದ ಕಲಿಸ್ಕೊತೀನಂತ್ರಿ. ಬೇಕಾದ್ರೆ ನೀವು ಇದಕ್ಕೆ ಒಂದು ಹತ್ತು ನಿಮಿಷ ಇಲ್ಲ ಐದು ನಿಮಿಷ ಸೈಡಿಗೆ ಇಟ್ಟು ಆಮೇಲೆ ದೋಸೆ ಮಾಡ್ಕೋಬೋದ್ರಿ. ಆದ್ರೆ ನಾನು ಇನ್ಸ್ಟಂಟಾಗಿ ಮಾಡ್ಲತ್ತೀನಿ. ಆ ಕಡೆ ನಮ್ಮದು ಹಂಚಿನೂ ಚಲೋ ಕಾಯ್ದದ, ಅದಕ್ಕೆ ಸ್ವಲ್ಪ ಎಣ್ಣೆ ಒರೆಸ್ತೀನಂತ್ರಿ. ಈಗ ಇದ್ರ ಮೇಲೆ ಒಂದೊಂದೇ ಸೌಟ್ ತೊಗೊಂಡು ಸುರಿಬೇಕಾಗ್ತದ್ರಿ ಬ್ಯಾಟರ್. ನಾವು ಭಾಳ ದಪ್ಪನು ಲೇಯರು ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಸ್ವಲ್ಪ ತೆಳ್ಳಗೆ ಹಾಕೋಬೇಕಾಗ್ತದೆ ಅಷ್ಟೇ. ಎಲ್ಲ ಗ್ಯಾಪ್ಗಳು ಫಿಲ್ ಮಾಡ್ಕೋತಾ ಮಾಡ್ಕೋತಾ ನಾವಿಲ್ಲಿ ದೋಸೆ ಸ್ಪ್ರೆಡ್ ಮಾಡ್ಕೋಬೇಕಾಗ್ತದೆ. ಇದು ನೋಡ್ರಿ, ನೀವು ನಾನ್ ಸ್ಟಿಕ್ ಹಂಚಿನ ಮೇಲಾರ ಮಾಡ್ರಿ, ಇಲ್ಲಾಂದ್ರೆ ಕಾಸ್ಟ್ ಐರನ್ ತವ ಮೇಲಾರ ಮಾಡ್ಕೋರಿ. ನಾರ್ಮಲ್ ಕಬ್ಬಿನ ಹಂಚ ಮೇಲೆ ಅಷ್ಟು ಚಲೋ ಬರಲ್ರಿ. ನಾ ಇಲ್ಲಿ ಕಾಸ್ಟ್ ಐರನ್ ತವ ಯೂಸ್ ಮಾಡೀನಿ. ಒಂದು ಈಟೆ ಮ್ಯಾಲಿಂದು ಎಣ್ಣೆನೂ ಹಾಕ್ಬಿಡ್ತೀನಂತ್ರಿ. ಈಗ ನೋಡ್ರಿ, ಹಂಚಿಗೆ ತಿರ್ಗಿಸ್ಕೊತ ತಿರ್ಗಿಸ್ಕೊತ ನಾವು ಇದಕ್ಕೆ ಬೇಯಿಸ್ಬೇಕಾಗ್ತದೆ. ಅಂದರೆ ಈವನ್ ಆಗಿ ಎಲ್ಲ ಕಡೆ ಒಂದೇ ಥರ ಬೇಯ್ತದ್ರಿ. ಮತ್ತು ನೋಡ್ರಿ ಎಷ್ಟು ಚಂದ ಬಣ್ಣ ಬಂದದಂತ ನಿಮ್ಗೆ ಕಾಣಿಸ್ಲತ್ತಿರ್ಬೇಕ್ರಿ.
ಮಸ್ತ ಕ್ರಿಸ್ಪಿಯಾಗಿ ತೆಳ್ಳಗೆ ಬಂದದ್ರಿ ಪೇಪರ್ ದೋಸೆ ನಮ್ದಿಲ್ಲಿ. ನಮ್ಮದು ಇಲ್ಲಿ ಸಜ್ಜಿ ಹಿಟ್ಟಿಂದು ಇನ್ಸ್ಟಂಟ್ ದೋಸೆ ರೆಡಿ ಆಗ್ಯದ್ರಿ. ಹಂಗಾದ್ರೆ ನೋಡಿರಲ್ರಿ, ಮತ್ತು ಯಾವಾಗಾರ ಟೈಮ್ ಕಮ್ಮಿ ಇದ್ದಾಗ ಇನ್ಸ್ಟಂಟಾಗಿ ದೋಸೆ ತಿನ್ಬೇಕಂತ ಅನ್ನಿಸ್ಲತ್ತರ ಈ ಥರ ಹೆಲ್ದಿ ಹೆಲ್ದಿ ಸಜ್ಜಿ ಹಿಟ್ಟಿಂದು ದೋಸೆ ಮಾಡಿ ನೋಡ್ರಿ. ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ್ರಿ. Thank you.